Pure silver available. Please visit now itself. ಉದ್ಯಾನವನದ ಒಳಗಡೆ ಬಣ್ಣ ಬಣ್ಣದ ದೀಪಾಲಂಕಾರವಾಗಿ ಎಂದಿಗೂ ಸಹ ಎಂದಿಗೂ ಸಹ ಅದೇ ಗತಕಾಲದ.
ಎರಡು ತಗೊಬಿಡು. ಏನ್ ನಿಮ್ಮ ಹೆಸರು?
ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಸುಮಾರು ಒನ್ ಮಂತ್ ಕಳೆದೋಯ್ತು ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಬಿಟ್ಟು. ಈ ದಿನ ನಿಮಗೆ ಒಂದು ಒಳ್ಳೆಯ ವಿಡಿಯೋನ ನಿಮ್ಮ ಮುಂದೆ ಇಡ್ತಿದ್ದೀನಿ. ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಬಂದು ಒನ್ ಮಂತ್ ಕಳೆದೋಯ್ತು. ಸೊ ಆ ಒನ್ ಮಂತಲ್ಲಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಒನ್ ಮಂತ್ ಗ್ಯಾಪ್ ಹಾಗೇ ಹೋಯಿತು. ಮೈಸೂರಿನಲ್ಲಿ ಮೂರು ತಿಂಗಳುಗಳ ಕಾಲ ನಡೆಯುವಂತಹ ಎಕ್ಸಿಬಿಷನ್ಗೆ ನಾನು ಈ ದಿನ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹಾಗೆಯೇ ಇಲ್ಲಿ ಯಾವ್ಯಾವ ಥರ ವಿದ್ಯುತ್ ದೀಪಗಳ ಅಲಂಕಾರ ಇತ್ತು, ಎಷ್ಟು ಚೆನ್ನಾಗಿತ್ತು, ಎಷ್ಟು ಕ್ರೌಡ್ ಇತ್ತು ಅಂತೆಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ. ಒಳಗಡೆ ಹೋಗ್ತಿದ್ದಂಗೆ ತುಂಬಾ ಕ್ರೌಡು. ಸ್ವಲ್ಪ ಎಕ್ಸಿಬಿಷನ್ ಕ್ರೌಡಾಗಿದ್ರೇ ಚೆನ್ನಾಗಿರುತ್ತೆ.
ಎಷ್ಟಿದು? ಸ್ವಿಚ್ ಬೋರ್ಡ್ ಹಾಕೋದು.
ಸ್ವಲ್ಪ ಕ್ರೌಡ್ ಇತ್ತು, ಹಾಗೆಯೇ ತುಂಬಾ ಕಾಲಿಡಲಿಕ್ಕೂ ಜಾಗ ಇಲ್ದಲೇ ರೀತಿ ಇದ್ದರೆ ಚೆನ್ನಾಗಿರಲ್ಲ. ಹಾಗೆಯೇ ಸಿಕ್ಸ್ ಓ ಕ್ಲಾಕ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಪಾರ್ಕಿಂಗ್ ಎಲ್ಲ ಮಾಡಿ ಗಾಡಿ ನಾವು ಹೋದ್ವಿ. ಲೈಟಿಂಗ್ಸ್ ಇನ್ನೂ ಆನ್ ಮಾಡಿರಲಿಲ್ಲ. ಸೊ ಲೈಟಿಂಗ್ಸು ಸೆವೆನ್ ಓ ಕ್ಲಾಕ್ಗೆ ಆನ್ ಮಾಡ್ತಾರೆ ಅಂತ ಹೇಳಿದ್ರು. ನಾವು ಹಾಗೆಯೇ ಒಳಗಡೆ ಟಿಕೆಟ್ ತೊಗೊಂಡು ಹೋಗೋಷ್ಟರಲ್ಲಿ ಅಷ್ಟಾಗುತ್ತೆ ಅಂತೇಳಿ ನಾವು ನಿಧಾನವಾಗಿ ನೋಡಿಕೊಂಡು ಹೋದ್ವಿ.
What's your name bhaiya?
ಈ ಬಾರಿ ಲೈಟಿಂಗ್ಸ್ದು ಹೋದ ವರ್ಷ ಅಂತ ಅಂದರೆ ಟೂ ತೌಸಂಡ್ Twenty ತ್ರೀಗೆ compare ಮಾಡಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಡೆಯುತ್ತಿರುವಂತಹ ಎಕ್ಸಿಬಿಷನ್ನಲ್ಲಿ ವಿದ್ಯುತ್ ದೀಪಗಳ ಅಲಂಕಾರ ಚೆನ್ನಾಗಿತ್ತು.
What's your name? Suresh.
ಬಟ್ ನಾವು ಹೋಗಿದ್ದ ಟೈಮಲ್ಲಿ ಆನ್ ಆಗಿರಲಿಲ್ಲ. ಆಮೇಲೆ ಟಿಕೆಟ್ ಎಲ್ಲ ತೊಗೊಂಡು ಎಂಟ್ರೆನ್ಸ್ ಬಂದ್ವಿ, ಆವಾಗ ಆನ್ ಆಗಿತ್ತು. ಅದು ಹೇಗಿರುತ್ತೆ, ಹೇಗೆ ಕಾಣಿಸುತ್ತೆ ಅಂತೇಳಿ ಅದನ್ನು ತೋರಿಸ್ತೀನಿ. ಸ್ವಲ್ಪ ಆನ್ ಆಗಿತ್ತು. ಈ ಕಡೆ ಫ್ಲವರ್ಸ್ ಡಿಸೈನಲ್ಲೆಲ್ಲ ಫ್ಲವ್ ದೀಪಗಳದ್ದು ಅಲಂಕಾರ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಟಿಕೆಟ್ ಪ್ರೈಸ್ ಬಂದು ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಇರುತ್ತೆ, ದೊಡ್ಡೋರಿಗೆ ತರ್ಟಿ ಫೈವ್ ರುಪೀಸ್ ಇರುತ್ತೆ. ಎಕ್ಸಿಬಿಷನ್ಗೆ ಪ್ರೈಸ್ ಬಗ್ಗೆ ಕೇಳಿದರೆ ತುಂಬಾ ವರ್ತಿದೆ. ಒಳಗಡೆ ನೀವು four hours five hours spend ಮಾಡೋ ಥರ ಒಳಗಡೆ ಇರುತ್ತೆ. ಬೇರೆ ಕಡೆ ಎಲ್ಲ ಸಣ್ಣ ಸಣ್ಣ ಎಕ್ಸಿಬಿಷನ್ಗೆ ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಇಲ್ಲಿ ಮೈಸೂರಿನಲ್ಲಿ ನಡೆಯುವ ತನ್ ನಡೆಯುವಂತಹ ಎಕ್ಸಿಬಿಷನ್ಗೆ ತುಂಬಾ ವರ್ತ್ ಇರುತ್ತೆ. ತರ್ಟಿ ಫೈವ್ ರುಪೀಸ್, ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಇರುತ್ತೆ. ನೀವು ಇವಾಗ ನೋಡ್ಬೋದು, ಸ್ವಲ್ಪ ಲೈಟಿಂಗ್ಸ್ ಆನ್ ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ಹೊತ್ತು ಆನ್ ಮಾಡ್ತಿರ್ತಾರೆ, ಆಫ್ ಮಾಡ್ತಿರ್ತಾರೆ.
Office, please visit now itself and shop it. Shop name is T Jewelry. ninety-two point five zero pure silver available. Please visit now itself.
Mysuru ಎಕ್ಸಿಬಿಷನಲ್ಲಿ ಎಲ್ಲ ಸಿಗುತ್ತೆ ಹೌದು, ಆದರೆ ಔಟ್ಸೈಡ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ವರ್ತ್ ಪ್ರೈಸ್ ವಿಷಯಕ್ಕೆ ಬಂದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆಮೇಲೆ ಬಾರ್ಗಿಂಗ್ ಮಾಡಲಿಕ್ಕೂ ಆಗಲ್ಲ, ಅವ್ರು ಹೇಳಿದ್ದೇ ರೈಟು, ಫಿಕ್ಸೆಡ್ ಆಗಿರುತ್ತೆ. ಹೊರ್ಗಡೆ ನೋಡಿದ್ರೆ ಸ್ವಲ್ಪ ಕ್ರೌಡ್ ಇದೆ ಅಂತೇಳಿ ಅಂದ್ಕೊಂಡು, ಆದರೆ ಒಳಗಡೆ ಹೋಗ್ತಿದ್ದಂಗೆ ತುಂಬಾ ಕ್ರೌಡು, ಹಿಂದೆಯಿಂದ ಬಂದು ಬಂದು ಗುದ್ದುತ್ತಾನೇ ಇರೋರು. ಮತ್ತು ಮಳೆ ಬರಲಿಕ್ಕೂ ಸ್ಟಾರ್ಟ್ ಆಗೋಯಿತು. ಛತ್ರಿ ಹಿಡ್ಕೊಂಡ್ರೆ ಛತ್ರಿ ಪಕ್ಕದಲ್ಲಿ ಹೋಗೋರಿಗೆ ಟಚ್ ಆಗುತ್ತೆ ಅಂತೇಳಿ ಅದನ್ನು ಕ್ಲೋಸ್ ಮಾಡಿಸ್ತಿದ್ರು. ಅಯ್ಯೋ, ಫ್ರೀ ಇದ್ದಾಗಲೇ ಬರಬೇಕು ಅಂತೇಳಿ ಅನ್ನಿಸ್ತು. ಅಷ್ಟು ರಶ್ ಇತ್ತು. ಅಷ್ಟು ರಶ್ ಇದ್ದರೆ ತುಂಬಾ ಬೇಜಾರಾಗ್ಬಿಡುತ್ತೆ, ಬಂದಿದ್ದಕ್ಕೂ ವೇಸ್ಟ್ ಅನಿಸ್ಬಿಡುತ್ತೆ, ಏನೂ ನೋಡೋಕ್ಕಾಗಲ್ಲ. ಹೋಗ್ಲಿ ಬಂದ್ಬಿಟ್ಟಿದ್ದೀವಿ, ಇನ್ನೇನು ಮಾಡೋದು ಅಂತೇಳಿ ಹಂಗೇನೆ ಜನಗಳು ಹೋಗಿದ್ದ ಕಡೆ ನಾವು ಹಿಂದಿಂದೆ ಹೋಗಿದ್ದೇ ಆಯಿತು. ಏನು ತಗೊಳಿಕ್ಕೆ ಹೋದ್ರೂ ಫುಲ್ಲು ರಶ್ಶು, ಅಲ್ಲಿ ಸುಮ್ಮ ಕಾಲಿಡೋಕ್ಕೂ ಹೋಗಲ್ಲ, ಬೇಜಾರಾಗ್ಬಿಡುತ್ತೆ ಏನಾದರೂ ತೊಗೋಬೇಕು ಅಂತ ಹೇಳಿದ್ರೆ. ಜೊತೆಗೆ ಮಳೆ ಬೇರೆ ಬರ್ತಿತ್ತಾ, ತುಂಬಾ ಬೇಜಾರಾಗೋಯಿತು. ಆಮೇಲೆ ಮಳೆ ಸ್ವಲ್ಪ ಹೊತ್ತು ಮಾತ್ರ ಬರ್ತಿತ್ತು, ಆಮೇಲೆ ಸ್ಟಾಪ್ ಆಯಿತು. ಆಮೇಲೆ ಮುಂದೆ ಹೋಗ್ತಿದ್ದಂಗೆ ಸ್ವಲ್ಪ ಕ್ರೌಡೂ ಸಹ ಕಡಿಮೆ ಆಗ್ತು. ಇನ್ನೇನು ಶಾಪಿಂಗ್ ಟೈಮಲ್ಲಿ ಕ್ರೌಡ್ ಇದ್ದಾಗ ಏನು ಶಾಪಿಂಗ್ ಮಾಡೋಕ್ಕಾಗಲ್ಲ. ಶಾಪಿಂಗ್ ಶಾಪೆಲ್ಲ ಮುಟ್ಟೋದ್ಮೇಲೆ ಕ್ರೌಡ್ ಕಡಿಮೆ ಆಯಿತು, ಸೊ ಮಳೆನೂ ಕಡಿಮೆ ಆಯಿತು. ಎಂಥ ಕತೆನಪ್ಪ ಇವತ್ತು ಅಂತೇಳಿ ಅನಿಸ್ತು ನಮಗೆ ಅವತ್ತು. ಒಂದು ರೀತಿ ಸ್ಲಿಪ್ಪರ್ ಬೇಕಾ, ಆ ಸ್ಲಿಪ್ಪರಲ್ಲಿ ಎಲ್ಲ ಥರ ಡಿಸೈನ್ಸು ಸೈಜಸ್ಗಳು ಸಿಗುತ್ತೆ, ವೆರೈಟಿ ವೆರೈಟಿಯಾದ ಡಿಸೈನ್ಗಳಲ್ಲಿ ಸಿಗುತ್ತೆ. ಹಾಗೆಯೇ ನೋಡ್ಬೋದು ಬೇರೆ ಎಲ್ಲ ಥರದ್ದು ಎಂಥ ಬೇಕಂತ ಹೇಳಿದ್ರು ಅಂಥ ಶಾಪ್ಗಳಿರುತ್ತೆ. Ayurvedic shops, gold shops, so sorry gold shops ಇರಲಿಲ್ಲ, ಸಿಲ್ವರ್ ಶಾಪ್ ಇತ್ತು. ಹಾಗೆಯೇ ಈ ಥರ ವೆಜಿಟೇಬಲ್ ಕಟ್ಟಿಂಗ್ ಮಿಷಿನ್ ಶಾಪ್ಸು, ಹಾಗೆಯೇ ಬೆಲ್ಟು, ಹೆಣ್ಮಕ್ಳಿಗೆ ಬೇಕಾಗಿರೋಂಥ ಡ್ರೆಸ್ಸು, ಆ ಡ್ರೆಸ್ಸಲ್ಲೂ ವೆರೈಟಿ ವೆರೈಟಿ ಆ ಥರದ್ದು. ಇದು ಈರುಳ್ಳಿ ಕಟರು ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು. ನಾನೇನು ಬೈ ಮಾಡೋಕ್ಕೆ ಹೋಗಲಿಲ್ಲ, ನೋಡ್ತಿದ್ದೆ. ಓ ಫ್ಯೂ ಸೆಕೆಂಡ್ಸೆಲ್ಲ ಈರುಳ್ಳಿ ಕಟ್ಟಿಂಗ್ ಆಗುತ್ತೆ, ಎಷ್ಟು ಕಟ್ಟ ಕಷ್ಟಪಡ್ತೀವಿ ನಾವು ಈರುಳ್ಳಿ ಕಟ್ ಮಾಡಲಿಕ್ಕೆ ಅಂತೇಳಿ. ಹಾಗೆಯೇ ಜ್ಯೂಸ್ ರೆಡಿ ಮಾಡುವಂತಹ ಮಿಕ್ಸಿ ಸಹ ಇತ್ತು. ಕರೆಂಟ್ ಏನು ಅದಕ್ಕೆ ಅವಶ್ಯಕತೆ ಇರಲಿಲ್ಲ. ಹಾಗೆಯೇ ತುಂಬ ರೀತಿಯ ವೆರೈಟಿಯಾದ ವಸ್ತುಗಳು ಇಲ್ಲಿ ನೋಡ್ಬೋದು. ಹಾಗೆಯೇ ಮ್ಯಾಜಿಕ್ ಟವಲ್ ಅಂತೇಳಿ ಅದು ಸಹ ಯೂಸ್ ಮಾಡಿದ್ರೆ ನಾನು ಶ್ ಮನೆಗೆ ತಂದೆ ತಂದಿದ್ದಷ್ಟೇ ಯೂಸೇ ಮಾಡ್ತಿಲ್ಲ. ಹಾಗೆಯೇ ಈ ಥರ ನೇಮ್ ಬೋರ್ಡ್ಗಳು, ಅದು ವುಡ್ಡಿಂದ ಪೇಂಟಿಂಗ್ ಮಾಡಿ ನಮಗೆ ಯಾವ ನೇಮ್ ಬೇಕು ಏನು ಬೇಕು ಕ್ರಿಯೇಟಿವ್ ಆಗಿ ಮನೇಲಿ ಎಂಥ ಕೀಸ್ನ ಲಾ ಇಡೋಕ್ಕೆ ಕೀ ಬಂಚ್ಗಳು ಆ ಥರದ್ದೆಲ್ಲ ಈ ಥರ ಅವಾಗ ಎಂಥ ಮೊಳೆ ಹೊಡೆದು ಹಾಕ್ತಿದ್ರಲ್ಲ, ಅದಕ್ಕೆ ಹಾಕಿ ಇಡ್ಬೋದು. ಹಾಗೆಯೇ ಇಲ್ಲೆಲ್ಲ ನೋಡ್ಬೋದು ಫ್ಲವರು ವಾಸ್ಗಳಿಗೆ ಇಡುವಂತಹದ್ದು. ಟ್ವೆಂಟಿ ರುಪೀಸ್ ಒಂದಕ್ಕೆ ಅಂತಂದರೆ ಅಲ್ಲಿರೋದು ಅಷ್ಟಕ್ಕಲ್ಲ, ಒಂದು ಒಂದು ಸಿಂಗಲ್ ಕಡ್ಡಿಗೆ twenty rupees, ten rupees, thirty rupees ಆ ಡಿಸೈನ್ ಮೇಲೆ ಡಿಪೆಂಡು. ಅದನ್ನು ಬಂದು ಹ್ಯಾಂಡ್ ಮೇಡ್ ಆಗಿರುತ್ತೆ. ಇಲ್ಲಿ ಕಾಣಿಸ್ತಿರೋದೆಲ್ಲ ಹ್ಯಾಂಡ್ ಮೇಡೆ. ಹಾಗೆಯೇ ಇದು ಬಂದು ಯಾವುದ್ರಿಂದ ಅಂತ ಹೇಳಿದ್ರೆ ಮೇ ಬಿ ಬಿದ್ರಿಂದು ಇಲ್ಲಾಂದರೆ ಅಡಿಕೆ ಎಲೆ ಬರುತ್ತಲ್ಲ ಅದ್ರದ್ದು ಅಂತೇಳಿ ಅನ್ಕೋತೀನಿ, ಅಷ್ಟು ಗೊತ್ತಿಲ್ಲ. ಸೊ ಅದರದ್ದೇ ವಿಧ ವಿಧವಾದ ಟೇಸ್ಟ್ನಲ್ಲಿ ಉಪ್ಪಿನಕಾಯಿಗಳು ಸಿಗ್ತಿತ್ತು. ಅದನ್ನು ಫಿಫ್ಟಿ ಗ್ರಾಮ್ಸ್ಗೆ ಹಂಡ್ರೆಡ್ ಗ್ರಾಮ್ಸ್ಗೆ ಇಷ್ಟು ಪ್ರೈಸ್ ಅಂತೇಳಿ ಇರ್ತಿತ್ತು. ಅದರಲ್ಲೂ ಬೇರೆ ಬೇರೆ ಟೇಸ್ಟ್ಗೆ ಬೇರೆ ಬೇರೆ ಪ್ರೈಸ್ ಇರ್ತಿತ್ತು. ಹಾಗೆಯೇ ಹ್ಯಾಂಡ್ ಬ್ಯಾಗ್ಸ್ಗಳು, ಹಾಗೆಯೇ ಸ್ಟೈಲಿಶ್ ಬ್ಯಾಗ್ಗಳು, ಒನ್ ಸೈಡ್ ವೇರ್ ಮಾಡೋದು, ಟೂ ಸೈಡ್ ವೇರ್ ಮಾಡುವಂಥದ್ದು ಎಲ್ಲ ಲೇಡೀಸ್ಗೆ ಬೇಕಾಗಿರುವಂಥ ಹ್ಯಾಂಡ್ ಬ್ಯಾಗ್ಗಳು ಸಿಗ್ತಿತ್ತು. ಬ್ಯಾಗು ಆ್ಯಂಡ್ ಪರ್ಸ್ಗಳು ಸಿಗ್ತಿತ್ತು. ಜೊತೆಗೆ ಬುಕ್ ಸ್ಟೋರು ಸಹ ಇತ್ತು. ಮತ್ತು ಮಕ್ಳಿಗೆ ಬೇಕಾದಂತಹ ಆಟಿಕೆಗಳು, ಹಾಗೆಯೇ ಮೊಬೈಲ್ಗೆ ಗ್ಯಾಜೆಟ್ಗೆ ಸಂಬಂಧಪಟ್ಟಂತಹ ಶಾಪ್ಸು ಸಹ ಇತ್ತು. ಎಲ್ಲ ಥರದ ವಸ್ತುಗಳು ಅಲ್ಲಿ ಸಿಗ್ತಿತ್ತು. ಹಾಗೆಯೇ ಕ್ರೌಡ್ ಇರೋದ್ರಿಂದ ಏನೂ ತೊಗೊಳ್ಲಿಕ್ಕಾಗಲಿಲ್ಲ. ಅತಿ ಹೆಚ್ಚಾಗಿ ಇರ್ತಿದ್ದಿದ್ದು ಅಂದರೆ ಮಕ್ಳಿಗೆ ಸಂಬಂಧಪಟ್ಟಿದ್ದೇನೆ. ಮಕ್ಕಳಿಗೆ ಅಲ್ಲಿ ಕಡೆ ನೋಡಿದ್ರೂ ಆಟಿಕೆಗಳ ಶಾಪ್ಸ್ಗಳೇ ಇತ್ತು. ಹಾಗೆಯೇ ಎಲ್ಲ ಥರದ್ದು ಇತ್ತು. ಸ್ಲಿಪ್ಪರ್ ಶಾಪ್ಸು, ಹಾಗೆಯೇ ಮೊಬೈಲ್ ಬ್ಯಾಕ್ ಕವರ್ ಪೌಚ್ ಶಾಪ್ಸ್ಗಳು, ಹಾಗೆಯೇ ಡಾಲ್ಸ್ ಶಾಪ್ಸ್ಗಳು, ಒಂದು ಹಾಗೆಯೇ ಲಿಟ್ ಕಾರ್ ಅಂತೇಳಿ I love Mysore, ನಮ್ಮ ಹೆಮ್ಮೆ ನಮ್ಮ ಕರ್ನಾಟಕ ಅಂತೇಳಿ ಲೈಟಿಂಗ್ಸಲ್ಲಿ ಇತ್ತು. ಒಂದು ಕಡೆ ಶಾಪಿಂಗ್ಸ್ ಆದರೆ ಇನ್ನೊಂದು ಕಡೆ ಫುಡ್ ಕೋರ್ಟ್ಗಳಿರುತ್ತೆ. ಶಾಪಿಂಗ್ ಮುಗಿದ ತಕ್ಷಣ ಸಿಗೋದೇ ಫುಡ್ ಕೋರ್ಟ್ಗಳು. ಹಾಗೆಯೇ ಇಲ್ಲಿ ನೋಡ್ಬೋದು ದಾವಣಗೆರೆ ಬೆಣ್ಣೆ ದೋಸೆ ಅಂತೇಳಿ ಸಿಗುತ್ತೆ. ಹಾಗೆಯೇ ಮೈಸೂರು ಮಲ್ಲಿಗೆ ಇಡ್ಲಿ, ತುಂಬಾ ರೀತಿಯ ಶಾಪ್ಸ್ಗಳಿದ್ವಿ.
ಹಾಗೆಯೇ ಲೈಟಿಂಗ್ಸ್ದೆಲ್ಲ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಒಂದೊಂದು ಸೈಡ್ ಆನ್ ಆನಲ್ಲಿತ್ತು, ಒಂದೊಂದು ಸೈಡ್ ಆಫಲ್ಲಿತ್ತು. ಎಲ್ಲ ಕಡೆ ಡೆ ಆನ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಈ ಸರ್ಕಲೆಲ್ಲ ಲೈಟಿಂಗ್ಸ್ದು ಅಲಂಕಾರ ಆಗಿದೆ, ಬಟ್ ಆನ್ ಮಾಡಿರಲಿಲ್ಲ ಲೈಟಿಂಗ್ಸು. ತುಂಬಾ ಚೆನ್ನಾಗಿತ್ತು ಅದು ಆನ್ ಮಾಡಿದರೆ. ನೋಡಿ, ಇಲ್ಲಿ ಆನ್ ಆಗಿದೆ. ಇಲ್ಲಿ ಒಂದು ಅಂಬ್ರೆಲಾ ರೀತಿ ಇದೆಯಲ್ಲ, ಅದಿನ್ನೂ ಆನ್ ಆಗಿಲ್ಲ. ಈ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ ಅಂತೇಳಿ ಅನಿಸ್ತು. ಸೊ ಹಂಗಾಗಿ ನೆಕ್ಸ್ಟು ಪಾರ್ಟ್ ಟೂನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಎಕ್ಸಿಬಿಷನ್ನ ಪಾರ್ಟ್ ಟೂ ವಿಡಿಯೋ ಜೊತೆ ಸಿಗ್ತೀನಿ. ವಂದನೆಗಳು.